ನಾನು Mulbagal T A P S M S ಅಧ್ಯಕ್ಷ. ನಾನು Mulbagal T A P S M ಎಸ್ಸಿಂದ delegate ಮಾಡಿ ಇವತ್ತು ಡಿ ಸಿ ಸಿ ಬ್ಯಾಂಕು ನಿರ್ದೇಶಕನಿಗೆ ನಾಮಿನೇಷನನ್ನು ಹಾಕಿದೆ.
ಸರ್, ನಿಮ್ಮದೇ ಪಕ್ಷದ ನಾಲ್ಕು
ಮಂಗಳವಾರ ಆಗಿದೆ
ಒಳ್ಳೆಯದು.
ಜನ ಶಾಸಕರು ಅಭ್ಯರ್ಥಿಗಳಾಗಿದ್ದಾರೆ.
ಅಲ್ಲ, ವಾರ ಗೀರ ನೋಡ್ತಾರ?
ಹಾಂ, ಅದೆಲ್ಲ ವಾರಾಗಿರ ಏನೂ ಇಲ್ಲ.
ವಾರ ಗೀರ ಎಲ್ಲ ನೋಡ್ತಾರೆ
ಮಂಗಳವಾರ ಒಳ್ಳೇದೇ. ಮಂಗಳವಾರ ಏನು ಮಕ್ಳು ಬಿಟ್ಟರೆ ಏನು ಬಿಸಾಕೋದಿಲ್ಲ, ಯಾರು ಮನೇಲಿ ಇಟ್ಕೊಳ್ತಾರೆ. ಹಂಗೆ ಮಂಗಳವಾರನೂ ಒಳ್ಳೇದೇ ಹಾಕಿದ್ದೀನಿ.
ಅಲ್ಲ, ನೀವು ಜಾಸ್ತಿ ನೋಡ್ತೀರಲ್ಲ ಸರ್, ಅದಕ್ಕೆ ನಂಬಿಕೆ ಅಂತ.
ಇಲ್ಲ, ಯಾವುದು ಕ್ಯಾಂಡಿಡೇಟ್ಗಳ ಇಲ್ಲಿ ಹಾಕಿರೋದಾ? ಇಲ್ಲ, ನಾವೆಲ್ಲ ಸ ಎಲ್ಲ ರೀತಿ ಎಲ್ಲದೂ ಹಾಕಿದ್ದೀವಿ ನಾವು. ಕೋಲಾರ ವಿ ಎಸ್ ಎನ್ ಎನ್ನಿಂದನೂ ಹಾಕಿದ್ದೀವಿ, ಮುಲ್ಬಾಗಲ್ ವಿ ಎಸ್ ಎನ್ ಎನ್ನಿಂದನೂ ಹಾಕಿದ್ದೀವಿ, ಇತರೆ ಸಂಘಗಳಿಂದನೂ ಹಾಕಿದ್ದೀವಿ, ಡೈರಿಯಿಂದನೂ ಹಾಕಿದ್ದೀವಿ, ಎಲ್ಲವನ್ನು ಹಾಕಿದ್ದೀವಿ. ಎಲ್ಲ ಕ್ಯಾಂಡಿಡೇಟ್ಸೂ ಹಾಕಿದ್ದೀವಿ, ಎಲ್ಲ ಕ್ಯಾಂಡಿಡೇಟ್ಸು ಹಾಕಿದ್ದೀವಿ.
ನಿಮ್ ನಿಮ್ ಪಕ್ಷದಲ್ಲೇ ಸರ್ ನಾಲ್ಕು ಜನ ಕ್ಯಾಂಡಿಡೇಟ್ ಶಾಸಕರು ಇದ್ದಾರೆ.
ಯಾವುದು ಹೌದು, ಯಾಕಂದರೆ ಶಾಸಕರು ಏನಕ್ಕಿದ್ದೀವಿ ಅಂದರೆ ಡಿ ಸಿ ಸಿ ಬ್ಯಾಂಕು ಮೊದಲು ಎರಡು ಸಾವಿರದ ಹದಿಮೂರಿಂದ ಒಳ್ಳೆ ಚೆನ್ನಾಗಿ ನಡ್ಕೊಂಡು ಬರ್ತಾಯಿತ್ತು. ಫಸ್ಟ್ ಅವಧಿ ಚೆನ್ನಾಗಿ ನಡೀತು. ಸೆಕೆಂಡ್ ಅವಧಿನಲ್ಲಿ ಸ್ವಲ್ಪ ಏರುಪೇರುಗಳಾಗಿದೆ, ನಿಮಗೆಲ್ಲರಿಗೂ ಗೊತ್ತು ಏನೇನಾಗಿದೆ ಹೆಂಗಾಗಿದೆ ಮೀಡಿಯಾ ಮುಂದೆ ಮೀಡಿಯಾಗೇನು ಹೇಳಬೇಕಾಗಿಲ್ಲ, ಅದು ಗೊತ್ತು. ಅದನ್ನೆಲ್ಲ ಸರಿಪಡಿಸೋಣ. ಅದಕ್ಕೆ ಹೋದರೆ ನಾವು ಇಲ್ಲಿದ್ದರೆ ನಾವು ಸ್ವಲ್ಪ ವಿಧಾನಸೌಧ ಕಡೆ ಹೋಗಿ ಮಿನಿಸ್ಟ್ರುಗಳ ಹತ್ರ ಹೋಗಿ ಮಾತಾಡಿ ತಿರ್ಗಾ ಅದನ್ನು ಹಳೆ ರೂಪಕ್ಕೆ ತರೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದಿದ್ದೀವಿ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಇಲ್ಲ, ವಿಭಾ ವಿಭಾಗ ಇದೆ ಅಂತ ನಿಮ್ಗೆ ಕೇಳಿ ಬರ್ತಾ ಇರ್ಬೋದು, ನಮ್ಮಲ್ಲಿ ಯಾವುದು ಕೇಳಿ ಬಂದಿಲ್ಲ.
ಸರ್,
ಅಂದ್ರೆ ಇದರಲ್ಲಿ ರಮೇಶ್ ಕುಮಾರ್ ಅವ್ರದ್ದು, ಕೆ ಎಚ್ ಮುನಿಯಪ್ಪ ಅವ್ರದ್ದು ಇದೆ ಅನ್ನೋದು
ಬಣ ಇದೆ.
ಯಾರ್ದು ಇಲ್ಲ ಬಣ, ಯಾರ್ದು ರಮೇಶ್ ಕುಮಾರ್ ಅವ್ರದ್ದು ಇಲ್ಲ, ಕೆ ಎಚ್ ಮುನಿಯಪ್ಪನವ್ರದ್ದು ಇಲ್ಲ.
ಚರ್ಚೆ ಚರ್ಚೆ ಅಷ್ಟೇ.
ಆ ರಮೇಶ್ ಕುಮಾರ್ ಅವರು ಯಾರು ನಾಮಿನೇಷನ್ ಹಾಕಕ್ಕೆ ಬಂದಿಲ್ಲ, ಕೆ ಎಚ್ ಮುನಿಯಪ್ಪನವರು ಯಾರು ನಾಮಿನೇಷನ್ ಹಾಕಕ್ಕೆ ಬರೋದಿಲ್ಲ. ಇಲ್ಲಿರೋರು ನಾವು ನಾವೇ ಆಯಾ ತಾಲೂಕು ಎಮ್ ಎಲ್ ಎಗಳು ಅವ್ರವ್ರು ತೀರ್ಮಾನ ಮಾಡ್ಕೊಂಡು ಅವ್ರವ್ರು ಮಾಡ್ತಾ ಇದ್ದಾರೆ.
ಸರ್, ಈಗ ಕೋಚಿಮುಲ್ಲು ಮತ್ತೆ D C C bank election ಅಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಸಭೆಯನ್ನು ಕೂಡ ಕರೆದಿದ್ರು ಸರ್, ಉಸ್ತುವಾರಿ ಸಚಿವರು ಕರೆದಿದ್ರು.
ಯಾರು? ಹಾಂ,
ಅದರಲ್ಲಿ ಕೆಲವು ಶಾಸಕರು ಗೈರಾಗಿದ್ದಾರೆ, ಹೊಂದಾಣಿಕೆ ಇಲ್ಲ ಅನ್ನೋ.
ಅದನ್ನು ಅದು ಗೊತ್ತಿಲ್ಲ. ನಾನು ಹೋಗಿದ್ದೆ, ನಾನು ಮಾತಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ.
ಹೈಕಮಾಂಡ್ ಅಲ್ಲಿ ಮಾತುಕತೆ ಆಗಿದೆಯಾ ಸರ್? ಯಾರು ಏನು ಅಧ್ಯಕ್ಷ ಸ್ಥಾನ ಯಾರು?
ಯಾವುದು ಇದೆಲ್ಲ ನಮ್ಮನೇಲಿ ಹೈಕಮಾಂಡಿಂದ ತೀರ್ಮಾನ ಮಾಡಿ ವಿತ್ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು, ಆಮೇಲೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸುಧಾಕರ್ ಅಣ್ಣವರು, ಸುರೇಶ್ ಅಣ್ಣವರು, ಎಲ್ಲರೂ ಅವರಿಬ್ಬರ ಒಂದು ಸಮ್ಮುಖದಲ್ಲಿ ಇದೆಲ್ಲ ತೀರ್ಮಾನ ಆಗಿರೋದು. ಕ್ಯಾಂಡಿಡೇಟ್ಸ್ ಯಾರು ಏನು ಅನ್ನೋದು ಅವರಿಬ್ಬರ ಸಮ್ಮುಖದಲ್ಲಿ ತೀರ್ಮಾನ ಆಗಿರೋರು ಮಾತ್ರ ನಾವು ಕ್ಯಾಂಡಿಡೇಟ್ಗಳಾಗ್ತಾರೆ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಸರ್?
ಇಲ್ಲ, ಖಂಡಿತವಾಗ್ಲೂ ನಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಲ್ಲ, ನಿರ್ದೇಶಕರ ಸ್ಥಾನದ ಆಕಾಂಕ್ಷೆ ಅಷ್ಟೇ.
ಆಮೇಲೆ ಸರ್,
ಆಮೇಲೆ ಮುಂದಕ್ಕೆ ನೋಡೋಣ ಯಾರು ಗೆಲ್ತಾರೆ ಹೆಂಗೆ ಗೆಲ್ತಾರೆ ಅನ್ನೋದು ಆವತ್ತು ಗೊತ್ತಾಗುತ್ತೆ. ಎಲ್ಲ ಕ್ಯಾಂಡಿಡೇಟ್ಸ್ ಎಲ್ಲ ಗೆದ್ದು ಆಚೆ ಬಂದಮೇಲೆ ತಾನೇ ಗೊತ್ತಾಗೋದು ಯಾರು ಬರ್ತಾರೆ, ಯಾರು ಅಧ್ಯಕ್ಷ ಆಗ್ಬೋದು, ಯಾರು.
ತುಂಬಾ ಭ್ರಷ್ಟಾಚಾರ ಇರುವಂತ ಸಂಸ್ಥೆ ಸರ್, ಈಗಾಗಲೇ ಗೊತ್ತು ನಿಮ್ಗೂ ಕೂಡ.
ಹೌದು, ಗೊತ್ತು, ಖಂಡಿತವಾಗ್ಲೂ ಸರಿಪಡಿಸ್ತೀವಿ ನಾವು.
ಅದ್ ಹೆಂಗ ಸರಿಪಡಿಸಕ್ಕಾಗುತ್ತೆ?
ಅದಕ್ಕೋಸ್ಕರ ನಾವು ಬರ್ತಾ ಇರೋದು. ಇಲ್ಲಾಂದ್ರೆ ಸುಮ್ಮನೆ ಬಂದ್ಬಿಟ್ಟು ನಾನು T A P S M S ಅಧ್ಯಕ್ಷನಾಗಿ ಒಂದು ಎಮ್ ಎಲ್ ಎ ಆಗಿ ನಾನು ಎರಡು ಜವಾಬ್ದಾರಿ ಇಟ್ಕೊಂಡು ಮೂರನೇ ಜವಾಬ್ದಾರಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮು ಸಿಗೋದಿಲ್ಲ ನಮಗೆ. ಇದನ್ನು ಯಾವುದೋ ಒಂದು ರೀತಿಯಲ್ಲಿ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬರ್ತಾ ಇರೋದು.
ಏನ್ ಬದಲಾವಣೆ ಆಗ್ಬೇಕು ಅಂತ?
ಖಂಡಿತವಾಗ್ಲೂ ಹಳೇ ಏನು ಬ್ಯಾಂಕ್ ಇತ್ತು, ಎರಡು ಸಾವಿರದ ಹದಿಮೂರಿಂದ ಏನು ಬ್ಯಾಂಕ್ ಇತ್ತು ಆ ರೀತಿಯಲ್ಲಿ ತರಬೇಕು ಅನ್ನೋ ಒಂದು ಆಸೆ ಇದೆ, ತರ್ತೀವಿ.
ಎರಡು ವರ್ಷದಿಂದ ಲೋನ್ಗಳು ರಿನ್ಯೂ ಆಗಿಲ್ಲ ಸರ್.
ಈಗ ಬ್ಯಾಲಹಳ್ಳಿ ಗೋವಿಂದಗೌಡರು
ಎರಡು ವರ್ಷದಿಂದ ಲೋನ್ ರಿನ್ಯೂ ಆಗಿಲ್ಲ. ಕಟ್ಟವರು ರಿನ್ಯೂವಲ್ ಕಟ್ಟವರು ದುಡ್ಡು ತೊಗೊಂಡಿರೋ ಕಟ್ಟವರು ಸರಿಯಾಗಿ ಕಟ್ಟದೇ ಇರೋದ್ರಿಂದ ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಅದನ್ನ ಏನಾದರೂ ರಿಕವರಿ ಮಾಡೋದು ಈ ಕೆಲಸವನ್ನು ಮಾಡಿ ಮುಂದೆ ಮುಂದಿನ ದಿನಗಳಲ್ಲಿ ಆ- ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು.
ಅಲ್ಲ ಸರ್, ಅಲ್ಲಿ ಭ್ರಷ್ಟಾಚಾರ ನಡೆದಿದೆ, ತನಿಖೆ ಆಗ್ಬೇಕು ಅಂತ ನೀವು ನೀವೇ ಎಲ್ಲ ಪ್ರಶ್ನೆ ಮಾಡ್ತೀರಿ
ಇಲ್ಲ, ಅದು ಅದು ಸಪ್ರೇಟಾಗಿ ಅದೊಂದು ಕಡೆ ಹೋಗ್ತಾ ಇದೆ. ಅದು ನಾವು ಹೇಳಿದ್ದೀವಿ, ನಿಜನೇ ಹೇಳಿರೋದು, ಹಂಡ್ರೆಡ್ ಪರ್ಸೆಂಟ್ ನಿಜ ನಾವು ಹೇಳಿರೋ ತನಿಖೆ ಅದು ಅದು ಸ್ಟ್ಯಾಂಡ್, ಆ ಸ್ಟ್ಯಾಂಡಿಗೆ ನಾವು ಯಾವತ್ತೂ ಇರ್ತೀವಿ.
ಹೇಳ್ಬೋದು ಸ್ಟ್ಯಾಂಡ್ ಅದು.
ಅದು ಒಂದು ಕಡೆ ನಡೀತಾ ಇದೆಯಲ್ಲ. ಇವಾಗ ಯಾರು ಎಮ್ ಡಿನ ಯಾರು ಹೊಸಬ್ರು ಬಂದವ್ರೆ, ಯಾರನ್ನ ಹಾಕಿದ್ದಾರೆ, ಯಾರನ್ನೋ ಬಂದಿದ್ದಾರೆ, ಅವರೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಇನ್ನು ಕೋರ್ಟ್ಗಳಲ್ಲಿ ಇದ್ದಾವೆ, ಎಲ್ಲ ಇದ್ದಾವೆ. ಅದು ಒಂದು ಹಂತ ಹಂತವಾಗಿ ಕೋರ್ಟ್ಗಳಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅವಾಗ ಹೋಗ್ತಾ ಇರ್ತವೆ.
ಸರ್, ಈಗ ಬ್ಯಾಲಹಳ್ಳಿ ಗೋವಿಂದ ಗೌಡ್ರ ಮೇಲೆ ಕೂಡ ಎಫ್ I R ಇದೆ ಸರ್. ತಿರ್ಗಾ ಅವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ತನಿಖೆ ಆಗ್ಬೇಕು ಅಂತ ಇದ್ದೀರಾ. ಅವ್ರೇನಾರು ಆಯ್ಕೆ ಆಗಿ ಬಂದ್ರೆ ತನಿಖೆಗೆ ಸಹಕಾರ ಹೆಂಗ್ ಸಿಗುತ್ತೆ ಅಂತ?
ಇಲ್ಲ, ನಾ ತನಿಖೆಗೆ ಇವಾಗ ಪೇ ತನಿಖೆ ಮಾಡೋದಂದ್ರೆ ನೀವು ನಾವು ಮಾತಾಡೋದಲ್ಲ ರೀ, ಪೇಪರ್ಸ್ ನೋಡೋದು. ಯಾವ ಪೇಪರ್ಸು ಏನಾಗಿದೆ, ಯಾವ್ಯಾವ ಟೈಮಲ್ಲಿ ಏನೇನಾಗಿದೆ ಪೇಪರ್ಸ್ ನೋಡ್ತಾರೆ. ಪೇಪರ್ಗೂ ಡೈರೆಕ್ಟರ್ಗೂ ಏನು ಸಂಬಂಧ ಇರುತ್ತೆ? ಅವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡಿ ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ ಅಷ್ಟೆ.
ಸರ್, ಈಗ ಡಿ ಸಿ ಸಿ ಬ್ಯಾಂಕಲ್ಲಿ ರಾಜಕೀಯ ಹೆಚ್ಚಾಗಿ ಜನರಿಗೆ ತೊಂದರೆ ಆಗ್ತಾ ಇದೆ, ಸಾಲ ಸಿಗ್ತಾ ಇಲ್ಲ.
ಯಾರು ಯಾರಿಗೆ ತೊಂದರೆ ಆಗಿದೆ?
ಈ ಮಹಿಳೆಯರಿಗೆ ಯಾರಿಗೂ ಸಾಲ ಸಿಗ್ತಾ ಇಲ್ವಲ್ಲ?
ಸಾಲ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಅದೇನಪ್ಪ, ಬರೀ ಕೋಲಾರ ತಾಲೂಕಲ್ಲಿ ಸಾವಿರ ಸಂಘಗಳು ಎನ್ ಪಿ ಆಗಿದೆ, ಸಾವಿರದ ಚಿಲ್ಲರೆ ಸಂಘಗಳು ಎನ್ ಪಿ ಆಗಿದ್ದಾವೆ. ಚಿಂತಾಮಣಿನಲ್ಲಿ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಎನ್ ಪಿ ಆಗಿದ್ದಾವೆ ಸಂಘಗಳು. ಆ ರೀತಿಲಿ ಎನ್ ಪಿ ಆದಾಗ ನಾನ್ ಪೇಮೆಂಟ್ ಇದು ಬಂದಾಗ ಹೆಂಗೆ ಬ್ಯಾಂಕ್ ಪೇಮೆಂಟ್ ಕೊಡೋಕ್ಕಾಗುತ್ತೆ? ಕೊಡೋಕ್ಕಾಗೋದಿಲ್ಲ ಬ್ಯಾಂಕು. ಇವಾಗ ಕೊಟ್ಟಿರೋ ದುಡ್ಡು ವಾಪಸ್ ಬಂದರೆ ತಾನೇ ಅವ್ರಿಗೆ ಪೇಮೆಂಟ್ ಕೊಡೋಕ್ಕಾಗೋದು. ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರೋದ್ರಿಂದ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ.
ಅಲ್ಲ ಸರ್, ಕೆಲವೊಂದ್ ಕಡೆ ಕೊಟ್ಟೇ ಇಲ್ಲ, ನಕಲಿ ಖಾತೆಯಲ್ಲಿ ವರ್ಗಾವಣೆ
ಅವು ಇದಾವೆ ಅಂತ ಎಲ್ಲ ಗೊತ್ತಿದೆ, ಎಲ್ಲರೂ ಕಂಪ್ಲೇಂಟ್ಸ್ ಕೊಟ್ಟಿದೆ ಆಲ್ರೆಡಿ. ಮೊನ್ನೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಾಗಿ ಕಂಪ್ಲೇಂಟ್ಗಳು ನಿಮ್ಮ ಮೀಡಿಯಾಗಳಲ್ಲೇ ನಾವು ನೋಡಿದ್ವಿ, ಕಂಪ್ಲೇಂಟ್ಗಳು ಆಗಿದ್ದಾವೆ ಎಲ್ಲ.
ಸರ್. ಇವತ್ತು ವಿಜಯನಗರದಲ್ಲಿ ಈಗ ಸಮಾವೇಶ ನಡೀತಾ ಇದೆ, ಕಾಂಗ್ರೆಸ್ ಸಮಾವೇಶ. ಅದನ್ನ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅದು ಇವಾಗ ಡಿ ಸಿ ಸಿ ಬ್ಯಾಂಕ್ದು ಮಾತಾಡಿ, ವಿಜಯನಗರದಲ್ಲಿ ಮಾಡ್ತಾ ಇರೋದು ಬಿ ಜೆ ಪಿಯವರು ಅಲ್ಲಿ ಏನಿದೆ ಅಲ್ಲ, ಅದು ಸಾಧನ.
ಅಲ್ಲ, ಸಾಧನಾ ಸಮಾವೇಶ ಇಲ್ಲ, ಕಾಂಗ್ರೆಸ್ ಅವ್ರದ್ದು ಏನು ಸಾಧನೆ ಇಲ್ಲ, ಸಮಾವೇಶ ಮಾಡ್ತಾ ಇದ್ದಾರೆ.
ಸಾಧನೆ ಇಲ್ಲ.
ಅದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಅದ್ರ ಬಗ್ಗೆ ತಿರ್ಗಾ ನಾಳೆ ಮಾತಾಡ್ತೀನಿ, ಇವತ್ತು ಮಾತಾಡಲ್ಲ. ಇವತ್ತು ಡಿ ಸಿ.